ಲೈಟಿಂಗ್ಸ್ ನಿಂದ ಪ್ರಸಿದ್ಧ ಚರ್ಚ್ಗಳು ಕಂಗೊಳಿಸ್ತಾ ಇವೆ. ಚರ್ಚ್ಗಳತ್ತ ಭಕ್ತರು, ಜನರು ಸಾಕ್ತಾ ಇದ್ದಾರೆ. ಚರ್ಚ್ಗಳಲ್ಲಿರುವಂತಹ ಲೈಟಿಂಗ್ಸ್ ಇರ್ಬೋದು, ಸಂಭ್ರಮ, ಅದೇ ರೀತಿಯಾಗಿ ಸೆಲೆಬ್ರೇಷನ್ ಅನ್ನ ನೋಡೋದಕ್ಕೆ ಅಂತ ಪ್ರತಿಯೊಬ್ರು ಕೂಡ ಮುಖ ಮಾಡ್ತಾ ಇದ್ದಾರೆ. ಜಾತಿ ಧರ್ಮ ಯಾವುದನ್ನು ಕೂಡ ನೋಡದೆ ಕ್ರಿಸ್ಮಸ್ ಹಬ್ಬವನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಿಸಲಾಗುತ್ತೆ. ಕ್ರಿಸ್ಮಸ್ ಹಬ್ಬದಲ್ಲಿ ಭಾಗಿಯಾಗೋದಕ್ಕೆ ಅಂತ ಅನೇಕ ಜನರು ಬೇರೆ ಬೇರೆ ಚರ್ಚ್ಗಳಿಗೆ ಹೋಗಿ ಭೇಟಿಯನ್ನ ಕೊಡ್ತಿದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ ಅನೇಕ ಚರ್ಚ್ಗಳಲ್ಲಿ ವಿವಿಧ ರೀತಿಯ ಅಲಂಕಾರವನ್ನ ಮಾಡಲಾಗಿದೆ. ಕ್ರಿಸ್ಮಸ್ ಟ್ರೀ ಇರ್ಬೋದು, ಅದೇ ರೀತಿಯಾಗಿ ಸಂತನ ಒಂದಷ್ಟು ಪ್ರತಿಮೆಗಳಿರ್ಬೋದು, ಅದೇ ರೀತಿಯಾಗಿ ಸಂತನ ಉಡುಗೆಯನ್ನ ತೊಟ್ಕೊಂಡು ಚಿಕ್ಕ ಪುಟ್ಟ ಮಕ್ಕಳು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಚರ್ಚ್ಗಳಲ್ಲಿ ಅಲಂಕಾರ ಜಾಸ್ತಿ ಆಗಿದೆ. ಚರ್ಚ್ಗಳತ್ತ ಜನರು ಮುಖ ಮಾಡ್ತಾ ಇದ್ದಾರೆ. ಶಾಂತಿ ಸೌಹಾರ್ದತೆಯನ್ನ ಸಾರುವಂತಹ ಕ್ರಿಸ್ಮಸ್ ಹಬ್ಬ ಏನಿದೆ, ಯೇಸುವಿನ ಜನ್ಮದಿನದ ವೈಭವದ ಸಂಭ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನರು ಚರ್ಚ್ಗಳತ್ತ ಮುಖ ಮಾಡ್ತಿದ್ದಾರೆ. ಐಟಿಸಿಟಿಯ ಚರ್ಚ್ಗಳಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ನಿನ್ನೆ ರಾತ್ರಿಯಿಂದ ಕೂಡ ಯೇಸುವಿನ ಪ್ರಾರ್ಥನೆಯನ್ನ ಮಾಡ್ತಿರುವಂತಹ ಯೇಸು ಭಕ್ತರು ಯೇಸುವಿನ ಜನ್ಮ ದಿನಾಚರಣೆಯನ್ನ ಇವತ್ತು ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಬೆಂಗಳೂರಿನ ಶಿವಾಜಿನಗರದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ಶಿವಾಜಿನಗರ ಚರ್ಚ್ ಅಂದ್ರೆ ಸಾಕು, ಎಲ್ರಿಗೂ ಕೂಡ ಒಂದ್ ರೀತಿಯಾಗಿ ಹುಬ್ಬೇರಿಸುವಂತಹ ಚರ್ಚ್. ಅಲ್ಲಿ ಆ ರೀತಿಯಾಗಿ ಅಲಂಕಾರವನ್ನ ಮಾಡಲಾಗಿರುತ್ತೆ. ಆ ರೀತಿ ಜನರನ್ನ ಸೆಳೆಯುವಂತಹ ಅಲಂಕಾರ ಅಲ್ಲಿರುತ್ತೆ. ಶಿವಾಜಿನಗರ ಚರ್ಚ್ನತ್ತ ಜನರು ಮುಖ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಅನೇಕ ಚರ್ಚ್ಗಳಲ್ಲೂ ಕೂಡ ಅಲಂಕಾರವನ್ನ ಮಾಡಲಾಗಿದೆ. ಆ ಮೂಲಕ ಇವತ್ತು ಯೇಸುವಿನ ಜನ್ಮ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ. ಲೈಟಿಂಗ್ಸ್ ನಿಂದ ಬೆಂಗಳೂರಿನಲ್ಲಿ ಅನೇಕ ಚರ್ಚ್ಗಳು ಜಗಮಗಿಸ್ತಾ ಇದ್ದಾವೆ. ಆಕಾಶ ಬುಟ್ಟಿ ಇರ್ಬೋದು, ಅದೇ ರೀತಿಯಾಗಿ ಯೇಸುವಿನ ಉಡುಗೆಯನ್ನ ತೊಟ್ಟಂತಹ ಪುಟ್ ಪುಟ್ಟ ಮಕ್ಕಳು ಇರ್ಬೋದು, ಹೀಗೆ ಸೀಕ್ರೆಟ್ ಸಂತ ಅಂತ ಅನೇಕ ರೀತಿಯ ಸಂಭ್ರಮ ಮನೆ ಮಾಡಿದೆ.
ನಾಡಿನಾದ್ಯಂತ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸದ್ಯ ನಾನಿವತ್ತು ಶಿವಾಜಿನಗರದ ಸೆಂಟ್ ಮೇರಿಸ್ ಬೆಸಿಲಿಕಾ ಚರ್ಚ್ ಬಳಿ ಇದ್ದೇನೆ. ನನ್ನ ಹಿಂದಿನ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು ಚರ್ಚ್ ಯಾವ ರೀತಿ ಸಿದ್ಧತೆಯನ್ನಗೊಂಡಿದೆ ಅಂತ. ಅಂದ್ರೆ ಮದುಮಗಳಂತೆ ಮಿಂಚ್ತಾ ಇರುವಂತಹದ್ದು, ಜೊತೆಗೆ ಅಷ್ಟೇ ಜನ ಇಲ್ಲಿ ಬಂದು ಸೆಲೆಬ್ರೇಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಕ್ರಿಸ್ಮಸ್ ಅಂತ ಹೇಳಿದ್ರೆ ಬೆಳಗ್ಗೆ ಬಂದು ಚರ್ಚ್ ಅಲ್ಲಿ ಪ್ರಾರ್ಥನೆಯನ್ನ ಮಾಡೋದಾಗಿರ್ಬೋದು, ಬೋಧನೆಗಳನ್ನ ಕೇಳೋದಾಗಿರ್ಬೋದು, ಬಂಧು ಬಾಂಧವರೆಲ್ಲ ಬಂದು ಕೂಡಿ ಇಲ್ಲಿ ಸೆಲೆಬ್ರೇಟ್ ಮಾಡೋದಾಗಿರ್ಬೋದು, ಈ ರೀತಿ ಸಂಪ್ರದಾಯಗಳು ಕೂಡ ಇದೆ. ಹಾಗಾಗಿ ಇವತ್ತು ಶಿವಾಜಿನಗರದ ಈ ಒಂದು ಸೆಂಟ್ ಮೇರಿಸ್ ಬೆಸಿಲಿಕಾ ಚರ್ಚ್ ನಲ್ಲಿ ಸಂಭ್ರಮ ಮನೆ ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ಜನ ಅಂದ್ರೆ ನಮಗೆ ಆಶ್ಚರ್ಯ ಆಗುತ್ತೆ, ಚರ್ಚ್ ಅಲ್ಲಿ ಇಷ್ಟು ಜನ ಇರೋಕ್ ಸಾಧ್ಯನಾ ಅನ್ನುವಂಥದ್ದು. ಇನ್ನೊಂದು ಕಡೆಯಲ್ಲಿ ಫೋಟೋಗಳನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾ ಇರುವಂತದ್ದು. ಅಂದ್ರೆ ಸಾಮಾನ್ಯವಾಗಿ ಚರ್ಚ್ಗೆ ಬಂದ ಕ್ಷಣ ಎಲ್ಲರೂ ಕೂಡ ಫೋಟೋವನ್ನ ತೆಗೆದುಕೊಳ್ತಾರೆ. ಯಾಕಂದ್ರೆ ಕುಟುಂಬ ಸಮೇತರಾಗಿ ಬಂದಿರೋದ್ರಿಂದ ಸಂಭ್ರಮ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅನ್ನುವಂಥದ್ದು. ಪುಟ್ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕೂಡ ಇಲ್ಲಿ ಬಂದು ಸೆಲೆಬ್ರೇಟ್ ಅನ್ನ ಮಾಡ್ತಿರುವಂಥದ್ದು. ಸಾಮಾನ್ಯವಾಗಿ ಈ ಒಂದು ಚರ್ಚ್ ಬಗ್ಗೆ ಹೇಳೋದಾದ್ರೆ ಸಾಕಷ್ಟು ವರ್ಷದ ಇತಿಹಾಸ ಕೂಡ ಇದೆ. ಅದ್ರ ಜೊತೆಗೆ ಬರೀ ಬೆಂಗಳೂರು ಮಾತ್ರವಲ್ಲ, ಈ ಶಿವಾಜಿನಗರದ ಈ ಒಂದು ಚರ್ಚ್ಗೆ Karnataka ದ ಮೂಲೆ ಮೂಲೆಗಳಿಂದ ಕೂಡ ಜನ ಬಂದು ವಿಸಿಟ್ ಅನ್ನ ಮಾಡ್ತಾರೆ. ಅದ್ರ ಜೊತೆಗೆ ಬಂದು ಯೇಸುವಿನ ಪ್ರಾರ್ಥನೆ ಆಶೀರ್ವಾದವನ್ನ ಕೂಡ ಪಡೆದುಕೊಳ್ತಾರೆ. ನೋಡಿದ್ರಲ್ಲ ಎಷ್ಟು ಜನ ಬಂದು ಈ ಒಂದು ಚರ್ಚ್ ಬಳಿ ಸೇರಿದ್ರು ಅಂತ. ಬರೀ ಈ ಚರ್ಚ್ ಮಾತ್ರ ಅಲ್ಲ, ಇವತ್ತು ಎಲ್ಲಾ ಕಡೆ ಕೂಡ ಕ್ರಿಸ್ಮಸ್ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಅಂದ್ರೆ ಒಂದು ಕಡೆಯಲ್ಲಿ ಕೋವಿಡ್ ಇದೆ, ಆದ್ರೂ ಕೂಡ ಕೋವಿಡ್ ಅನ್ನ ಲೆಕ್ಕಿಸದೆ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಿರುವಂತದ್ದು. ಒಂದು ಕಡೆಯಲ್ಲಿ RajNews ನ ಒಂದು ಸಂದೇಶ ಏನಪ್ಪಾ ಅಂತ ಅಂದ್ರೆ, ಹುಷಾರಾಗಿರಿ, ಜಾಗೃತವಾಗಿ ಕ್ರಿಸ್ಮಸ್ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿ, ಜೊತೆಗೆ ಎಂಜಾಯ್ ಮಾಡಿ. ಕ್ಯಾಮರಾ ಪರ್ಸನ್ ಸುರೇಶ್ ಜೊತೆ ವರ್ಷಿತಾ ತಾಕಿರಿ, RajNews, ಬೆಂಗಳೂರು.